ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಜಿತ್ ಪವಾರ್ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಬಾರಾಮತಿಯ ಕಾಟೇವಾಡಿಯಲ್ಲಿ ಅಜಿತ್ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಅಜಿತ್ ಪವಾರ್ ಅಂತಿಮ ದರ್ಶನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬಾರಾಮತಿಯ ವಿದ್ಯಾ ಪ್ರತಿಷ್ಠಾನ ಮೈದಾನದಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಅಜಿತ್ ಪವಾರ್ ಅಂತ್ಯಕ್ರಿಯೆಯಲ್ಲಿ ಮೋದಿ ಮತ್ತು ಅಮಿತ್ ಶಾ ಕೂಡ ಭಾಗಿಯಾಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆನೇ ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ರು ಫೋನ್ ಮಾಡೋದ್ರ ಮುಖಾಂತರವಾಗಿ. ಹೇಗಾಯಿತು, ಏನು ಎತ್ತ ಅಂತ ಫಡ್ನಾವಿಸ್ ಅವರಿಗೆ ಕರೆ ಮಾಡಿ ಈ ಅಪಘಾತ ಹೇಗಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ರು ಪ್ರಧಾನಿ ನರೇಂದ್ರ ಮೋದಿಯವರು. ಇವತ್ತು ಅಂತಿಮ ಕ್ರಿಯೆಯ ಸಂದರ್ಭದಲ್ಲಿ ಆಗಮಿಸಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕಾಗತ್ತೆ. ಸೊ ಈಗ ಅವರ ಕುಟುಂಬಸ್ಥರು ಮತ್ತು ಅವರ ಆಪ್ತರ ಕಡೆಯಿಂದ ಅಂತಿಮ ವಿಧಿವಿಧಾನಕ್ಕೆ ಅಂತ ಸಿದ್ಧತೆಗಳಾಗ್ತಾ ಇದೆ. ನೀವು ಅಲ್ಲಿನ ದೃಶ್ಯವನ್ನು ಗಮನಿಸ್ಬೋದು. ಅಂತ್ಯಕ್ರಿಯೆ ನೆರವೇರಿಸುವ ಜಾಗ ಅಂತ ಕಾಣಿಸುತ್ತೆ ಅದು. ಸಕಲ ಸಿದ್ಧತೆಗಳಾಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ್ಯಕ್ರಿಯೆ ನೆರವೇರಿಸೋದಕ್ಕೆ ಅಂತ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಹನ್ನೊಂದು ಗಂಟೆ ಸುಮಾರಿಗೆ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಈಗ ಅವರ ಹುಟ್ಟೂರು, ಅವರ ಗ್ರಾಮಕ್ಕೆ ಅಂತ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗ್ತಾ ಇತ್ತು. ಅಲ್ಲಿ ಒಂದು ಗಂಟೆಗಳ ಕಾಲ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅಂದರೆ ಒಂಬತ್ತರಿಂದ ಹತ್ತು ಗಂಟೆ, ಹತ್ತು ಹತ್ತು ಕಾಲಷ್ಟೊತ್ತಿಗೆ ಇಲ್ಲಿಗೆ, ಅಂದರೆ ಈಗ ಅಂತ್ಯಕ್ರಿಯೆಗೆ ಅಂತ ನಿಗದಿಯಾಗಿದೆಯಲ್ಲ ಸ್ಥಳ, ಇಲ್ಲಿಗೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗತ್ತೆ. ಇಲ್ಲಿ ಕೆಲವು ಹೊತ್ತುಗಳ ಕಾಲ ಅಂತ್ಯ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆ ಮಾಡಿ ಆ ನಂತರ ಇಲ್ಲೇ ಅಂತ್ಯಕ್ರಿಯೆಯನ್ನು ಕೂಡ ನೆರವೇರಿಸಲಾಗತ್ತೆ. ನೀವು ಗಮನಿಸ್ತಾ ಇರ್ಬೋದು ಅಲ್ಲಿನ ದೃಶ್ಯ. ಎಲ್ಲ ಥರದ ವ್ಯವಸ್ಥೆಯನ್ನು, ಸಿದ್ಧತೆಯನ್ನು ಅವರ ಕುಟುಂಬಸ್ಥರು, ಅವರ ಆಪ್ತರು, ಸ್ನೇಹಿತರು ಮಾಡಿಕೊಳ್ತಾ ಇರುವಂಥದ್ದು. ಬಾರಾಮತಿಯ ಕಾಟೇವಾಡಿಯಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಸದ್ಯ ಈಗ ಅವರ ತೋಟದ ಮನೆಯಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿನ ಗ್ರಾಮಸ್ಥರು, ಕುಟುಂಬಸ್ಥರು ಎಲ್ಲ ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಅದಾದ ನಂತರ ಹನ್ನೊಂದು ಗಂಟೆ, ಈಗ ಒಂಬತ್ತು ಎಂಟು, ಹನ್ನೊಂದು ಗಂಟೆ ಸುಮಾರಿಗೆ ಅಂತ ಹೇಳ್ತಾ ಇದ್ದಾರೆ. ಹನ್ನೊಂದು ಗಂಟೆ ಸುಮಾರಿಗೆ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಸಹಜವಾಗಿ ಎನ್ ಸಿ ಪಿಯ ಮುಖ್ಯಸ್ಥರುಗಳು, ಸರ್ಕಾರದ ಪ್ರಮುಖರು, ಸಕಲ ಗೌರವಗಳೊಂದಿಗೆ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಿದ್ದಾರೆ. ಗಣ್ಯಾತಿ ಗಣ್ಯರು ಈ ಅಂತಿಮ ದರ್ಶನ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಭಾಗಿಯಾಗಲಿದ್ದಾರೆ. Maharashtra D C M Ajit Pawar ವಿಧಿವಶ. ಕಾಟೆವಾಡಿಗ ಫಾರ್ಮ್ ಹೌಸ್ಗೆ ಪಾರ್ಥಿವ ಶರೀರ ಸ್ಥಳಾಂತರ. ಅಜಿತ್ ಪವಾರ್ ಫಾರ್ಮ್ ಹೌಸ್ಗೆ ಎನ್ಸಿಪಿ ಮುಖಂಡರು ಭೇಟಿ. ಸುಪ್ರಿಯಾ ಸುಳೆ, ರೋಹಿತ್ ಪವಾರ್, ನವಾಬ್ ಮಲಿಕ್ ಭೇಟಿಯನ್ನ ಕೊಟ್ಟಿದ್ದಾರೆ. ಇದೀಗ Maharashtra D C M Ajit Pawar ವಿಧಿವಶರಾಗಿರುವ ಬೆನ್ನಲ್ಲೇ ಕಾಟೇವಾಡಿಯ ಫಾರ್ಮ್ ಹೌಸ್, ಅವರದ್ದೇ ಫಾರ್ಮ್ ಹೌಸ್ಗೆ ಪಾರ್ಥಿವ ಶರೀರವನ್ನು ಸ್ಥಳಾಂತರ ಮಾಡಲಾಗಿದೆ. ಅಜಿತ್ ಪವಾರ್ ಫಾರ್ಮ್ ಹೌಸ್ಗೆ ಎನ್ಸಿಪಿ ಮುಖಂಡರುಗಳು ಭೇಟಿಯನ್ನು ನೀಡ್ತಾ ಇದ್ದಾರೆ. ಅನೇಕ ನಾಯಕರುಗಳು ಕೂಡ ಭೇಟಿಯನ್ನು ನೀಡ್ತಾ ಇರುವಂಥದ್ದು. ಸಾಂತ್ವನ ಹೇಳುವ ಕೆಲಸವನ್ನು ಮಾಡಲಾಗ್ತಾ ಇದೆ.
B D D S team आले या ठिकाणी स्टेजकडे रिपोर्ट करतील त्यांच्या incharge. B D D S team incharge Shivsaheb Amol sir आहेत का? Amol sir executive engineer, structural audit certificate मागं ते विचारतो. त्यांना फोटो आहे का दाखवा. कधी चेक केले तुम्ही?